DK Shivakumar ಸಾಹೇಬರು ಮತ್ತು ಪರಮೇಶ್ವರ್ ಅವರು ಮತ್ತು ಸಿದ್ದರಾಮಯ್ಯ ಸಾಹೇಬರು ವಾಸಣ್ಣನ ಸಮ್ಮುಖದಲ್ಲಿ, ರಂಗಣ್ಣನ ಸಮ್ಮುಖದಲ್ಲಿ, ರಂಗನಾಥ ಸಮ್ಮುಖದಲ್ಲಿ ನಾನು ಕಾಂಗ್ರೆಸ್ ಸೇರ್ಪಡೆ ಆದಾಗ ನಾನು ಅಲ್ಲೇ ಭಾಷಣ ಮಾಡಬೇಕಾದ್ರೆ ಹೇಳಿದ್ದೆ, ಗೌರಿಶಂಕರ್ನ ಯೋಗ್ಯತೆ ಶಕ್ತಿ ಏನು ಅನ್ನೋದನ್ನ ಈಗ ಬರುವಂಥ ಪಾರ್ಲಿಮೆಂಟ್ ಚುನಾವಣೆ ತೋರಿಸ್ತೀವಿ ಅಂತ ಹೇಳಿದ್ದೆ.
ಪಾರ್ಲಿಮೆಂಟ್
ಚುನಾವಣೆ ಮಾಡಿದ್ದೀವಿ, ನಂಬಿಕೆ ಇದೆ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, 4000 ಇದ್ದಂಥ ಕಾಂಗ್ರೆಸ್ ಪಕ್ಷ ಇಲ್ಲಿ ಒಂದು ಒಬ್ಬ ಒಳ್ಳೆ ಲೀಡರ್ ಬೇಕಾಗಿತ್ತು ಅಂತ ಭಾಳ ದಿವಸಕ್ಕೆ ಬೇಡಿಕೆ ಇತ್ತು. ನಾನು ಮತ್ತು ನಮ್ಮ ಕಾರ್ಯಕರ್ತರು ನಮ್ಮ ಶಕ್ತಿ ಕೊಡೋದು ಇವರೇ. ನನ್ನ ಮಹಾನ್ ದೇವ್ರಿರಲ್ಲ ನನಗೆ, ನನ್ನ ಕಾರ್ಯಕರ್ತ ನನ್ನ ಜೊತೆಯವರೆಲ್ಲ ಇವರೆಲ್ಲ ದೇವರಿದ್ದಂಗೆ. ಇವ್ರು ನಂಗೆ ಶಕ್ತಿ ಕೊಟ್ಟರು, ನಾವು ಇದ್ದೀವಿ ನಿಮ್ಮ ಜೊತೆ ಅಂತೇಳಿ. ಅವ್ರ ಶಕ್ತಿನೇ ಇವತ್ತು ನಂಬಿಕೆ ಇದೆ. ಗ್ರಾಮಾಂತರ ನಾವು ಲೀಡ್ ತಗೋತೀವಿ ಕಾಂಗ್ರೆಸ್.
ಎಲ್ಲ ನಿಮಗೆ ಯುವಕರ ದಂಡು ಜಾಸ್ತಿ ಇತ್ತು, ಅವರೆಲ್ಲರೂ ಇನ್ನೂ ನಿಮ್ಮನ್ನು ಮುನಿಸ್ಕೊಂಡಿರೋರೆಲ್ಲ ಸರಿಪಡಿಸ್ಕೊಂಡ್ರು.
ಏನಿಲ್ಲ ನೋಡಿ, ಈಗ ಮೊನ್ನೆ ಸ್ವಲ್ಪ ಆಸಲೇಷನ್ ಏನಕ್ಕೆ ಒಂದು 5%. ಯಾಕೆಂದರೆ ಕೆಲವು ನನ್ನ ಮೇಲೇನಿಲ್ಲ, ಹಿಂದೆ ಮುದ್ದಹನುಮೇಗೌಡರು ವಿಚಾರ ಬಂದಾಗ ಚುನಾವಣೆ ವಿರೋಧ ಮಾಡೋದು ಅದು ಮಾಡೋದು ಅನ್ನೋದು ಒಂದು 5% ಆಸಲೇಷನ್ ಇಷ್ಟು ಅಷ್ಟೇ ಬಿಟ್ಟರೆ ಇನ್ನು ಯಾವುದು ಆಸಲೇಷನ್ ಎಲ್ಲರೂ 90% ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡೋದು. ಆ 5% ಕೂಡ ಮುಂದಿರಲ್ಲ. ಇಲ್ಲಿ ಕೇಳಿ, MP ಚುನಾವಣೆ ಬೇರೆ ಆಗ್ತದೆ, ಅದೇ MLA ಚುನಾವಣೆ ಆದರೆ ಅಲ್ಲಿ ಕೆಲವರು ಏನು ಒಂದು 5% JDS ಅಂತ ಅಲ್ಲಿ ಮಾಡಿದ್ರು, ಅವರು ಕೂಡ ನನಗೆ ಮಾಡ್ತಾರೆ.
ನಮ್ಮ ಹತ್ರನೂ ಚರ್ಚೆ ಮಾಡಿದ್ದಾರೆ ಸರ್, ಗೌರಿಶಂಕರ್ ಓಕೆ, ಕಾಂಗ್ರೆಸ್ ಯಾಕೆ ಅಂತಾರೆ.
ಅಲ್ಲ, ಕಾಂಗ್ರೆಸ್ ಯಾಕೆ ಅಂತಂದ್ರೆ ವಿಧಿ ಇಲ್ವಲ್ಲ. ಈ ಮೈತ್ರಿ ಅಭ್ಯರ್ಥಿಯಾಗಿ ನಾವು ಹೇಳಿಲ್ವಾ, ಸುರೇಶ್ ಗೌಡ ಜೊತೆ ಕೈ ಜೋಡಿಸಿ ರಾಜಕಾರಣ ಮಾಡೋಕ್ಕಾಗ್ತದ? ನಾನು ಮಾಡ್ಬೋದು, ಹೈಕಮಾಂಡ್ ಗೌರವ ಕೊಟ್ಟು ಮಾಡ್ಬೋದಾಗಿತ್ತು. ಬಟ್ ಇವ್ರು ಹೇಳಿ, ಇವ್ರು ಯಾರು ಕೇಳಿ ನೋಡಿ ಇಲ್ಲಿ ಅವ್ರೆ. ಯಾಕಂದ್ರೆ ಇವತ್ತು ಕೂಡ ಅವನು ಸುರೇಶ್ ಗೌಡ, ಅವರು ಸುರೇಶ್ ಗೌಡ ಅವ್ರು MLA ಆಗಿದ್ದಾಗ ಕೇಸ್ ಆಗೋವಲ್ಲ, ಕೇಸ್ ಆಗಿದ್ರೆ ಇವತ್ತು ಕೋರ್ಟ್ಗೆ ಹೋಗ್ತಾವ್ರೆ. ಅವ್ರು ಇವತ್ತು ಕೋರ್ಟ್ಗೆ ಹೋಗ್ತಾರೆ ಹುಡುಗರು. ಆ ಸಮಸ್ಯೆ ಇದ್ದಾಗ ನಾನೇನು ಕೈ ಜೋಡಿಸಿ ರಾಜಕಾರಣ ಮಾಡಿ ಇವ್ರಿಗೆ ದ್ರೋಹ ಮಾಡ್ದಂಗಾಗಲ್ವ ನಾನು? ಸೊ ಹಾಗಾಗಿ ನಮಗೆ ಸಮಸ್ಯೆ ಇಲ್ಲ. ಏನು ಕಾಂಗ್ರೆಸ್ನಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ. ಸಂಪೂರ್ಣವಾದಂಥ ಸಹಕಾರಗಳನ್ನ ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು, ವಾಸಣ್ಣ ಮತ್ತು ಅಲ್ಲಿ DK Shivakumar ಅವರು, ಸಿದ್ದರಾಮಯ್ಯನವರು
BJP JDS ಮೈತ್ರಿ ನಿಮ್ಮ ತೀರ್ಮಾನ ಬದಲಾಗ್ಲಿಕ್ಕೆ ಕಾರಣ ಆಯಿತು, ಬೇರೆ ಇನ್ನೇನಿಲ್ಲ.
100%. ಇನ್ಯಾವುದು ನಮ್ಮಲ್ಲಿ ಅಂತ ಇದಿಲ್ವ ಅಷ್ಟೇ. ಆ MP ಮೈತ್ರಿ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಸುರೇಶ್ ಗೌಡನ ಜೊತೆ ರಾಜಕೀಯ ಮಾಡಬಾರ್ದು ಅನ್ನೋ ಉದ್ದೇಶ ಅಷ್ಟೇ.
ಆ ಜನ್ಮ ನಿಮಗೆ
100% ನೋ ಡೌಟ್,
ಯಾವತ್ತೂ ಕೈ ಜೋಡಿಸೋ ಪ್ರಶ್ನೆ ಇಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ.